ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಯೂಟ್ಯೂಬ್ ವಿಡಿಯೋದ ಮಾಹಿತಿಯನ್ನು ನೋಡಿದ ನಂತರ ಮುಂದಿನ ಕೆಲವೇ ದಿನಗಳಲ್ಲಿ ನಿಮ್ಮ ಮುಖವು ಹೊಳೆಯಲು ಪ್ರಾರಂಭಿಸುತ್ತದೆ ಎಂದು ನಾನು ಭರವಸೆ ನೀಡುತ್ತೇನೆ. ಸುರೇಶ್ ಮತ್ತು ವಿನಯ್ ಎಂಬ ಇಬ್ಬರು ಸ್ನೇಹಿತರು ಕಾಸಿನ ಮೇಲೆ ವ್ಯಾಪಾರ ಮಾಡುತ್ತಿದ್ದರು. ಇಬ್ಬರ ಚರ್ಮದಲ್ಲೂ ಹೊಳಪಿಲ್ಲ. ಅವರ ಚರ್ಮದ ಮೇಲೆ ಮೊಡವೆಗಳು ಮತ್ತು ಕಲೆಗಳು ಎದ್ದು ಕಾಣುತ್ತಿದ್ದವು. ಸುರೇಶ ಸೌಂದರ್ಯವರ್ಧಕ ಮತ್ತು ಮನೆಮದ್ದುಗಳಿಗಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡುತ್ತಿದ್ದ. ಆದರೆ ಅವನ ಚರ್ಮವನ್ನು ಸುಧಾರಿಸಲು ಸಾಧ್ಯವಾಗಲಿಲ್ಲ. ಇಷ್ಟರಲ್ಲೇ ವಿನಯ್ ಗಾಜಿನ ಚರ್ಮದ ಕೆಲವು ರಹಸ್ಯಗಳನ್ನು ಕಲಿತು ಅವನ ಚರ್ಮವನ್ನು ತುಂಬ ಸುಂದರ, ನ್ಯಾಯೋಚಿತ ಮತ್ತು ಸ್ಪಷ್ಟವಾಗಿಸಿದ. glass skin ಪಡೆದ, ದುಬಾರಿ ಹಣ ವ್ಯಯಿಸದೆ. ಸ್ನೇಹಿತರೆ, ಭಾರತದಲ್ಲಿ ಇನ್ನೂ ಹಲವರಿಗೆ glass skin ಬಗ್ಗೆ ಏನೂ ತಿಳಿದಿಲ್ಲ ಎಂಬುದು ನಿಮಗೆ ತಿಳಿದಿದೆಯೇ? ಮತ್ತು ಇಂದು ನಾನು ಈ ವಿಡಿಯೋದಲ್ಲಿ ಗಾಜಿನ ಚರ್ಮದ ರಹಸ್ಯಗಳನ್ನು ಹೇಳಲಿದ್ದೇನೆ. ನೀವು ಇದನ್ನು ನಂಬದಿರಬಹುದು, ಆದರೆ ಕೇವಲ 28 ದಿನಗಳಲ್ಲಿ ನೀವು ಸಹ ನಿಮ್ಮ ಸಾಮಾನ್ಯ ಚರ್ಮವನ್ನು ಗಾಜಿನ ಚರ್ಮವನ್ನಾಗಿ ಪರಿವರ್ತಿಸಬಹುದು. ಇದು ಕೊರಿಯನ್ ಸ್ಕಿನ್ ಕೇರ್ ಟ್ರೆಂಡ್ ಆಗಿದ್ದು, ಚರ್ಮವು ತುಂಬ ಸ್ಪಷ್ಟವಾಗಿ, ನಯವಾಗಿ ಮತ್ತು ಹೊಳೆಯುವಂತೆ ಮಾಡಲಾಗಿದ್ದು, ಅದು ಗಾಜಿನಂತೆ ಕಾಣಲು ಪ್ರಾರಂಭಿಸುತ್ತದೆ. ಮೊದಲನೇದಾಗಿ ಈ ಕ್ಲಿಪ್ಪನ್ನು ಎಚ್ಚರಿಕೆಯಿಂದ ನೋಡಿ. ಕೊರಿಯನ್ ಚರ್ಮದ ಆರೈಕೆ ತುಂಬ ಚೆನ್ನಾಗಿ ಕಾಣುತ್ತದೆ ಮತ್ತು ದೂರದಿಂದ ಅವರು ಹೊಳೆಯುತ್ತಿರುವಂತೆ ಕಾಣುತ್ತಾರೆ. ಚರ್ಮ ಸಮಯದ ಗಾಜಿನಂತೆ ಕಾಣುತ್ತದೆ. ಅದು ಏಕೆ? ಹಾಗಾದರೆ ಅವರ ಚರ್ಮವು ಕ್ಯಾಮರಾದ ಬೆಳಕಿಗೆ ತುಂಬ ಹೊಳೆಯುತ್ತದೆ ಏಕೆ ಎಂಬುದನ್ನು ಒಮ್ಮೆ ಯೋಚಿಸಿ. ಮೊದಲನೇದಾಗಿ, ನಿಮ್ಮ ಚರ್ಮವು ಆ ವೆಬ್ ಸರಣಿಗಳ ಪಾತ್ರಗಳಂತೆ ಆಗುತ್ತದೆ ಎಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಹೌದು, ಕೆಲವು ನೈಸರ್ಗಿಕ ವಿಧಾನಗಳಿವೆ. ಅದನ್ನು ಸರಿಯಾದ ರೀತಿಯಲ್ಲಿ ಅನ್ವಯಿಸಿದರೆ ನಿಮ್ಮ ಚರ್ಮವು ಸುಮಾರು 40ರಿಂದ 50% ಗಾಜಿನ ಚರ್ಮವಾಗುತ್ತದೆ. ಗಾಜಿನ ಚರ್ಮವು ನಿಜವಾಗಿ ಏನೆಂದು ನಾವು ಅರ್ಥ ಮಾಡಿಕೊಳ್ಳೋಣ. ಸ್ನೇಹಿತರೆ, ಈ ಗಾಜಿನ ಚರ್ಮದ ಪರಿಕಲ್ಪನೆಯು ಕೊರಿಯಾದಿಂದ ಭಾರತಕ್ಕೆ ಬಂದಿದೆ ಎಂದು ನಾನು ನಿಮಗೆ ಹೇಳಬೇಕಾಗಿಲ್ಲ. ಕೊರಿಯನ್ನರು ತಮ್ಮ ಮೈಬಣ್ಣದ ಬಗ್ಗೆ ಗೀಳನ್ನು ಹೊಂದಿದ್ದಾರೆ ಎಂದು ನಾನು ನಿಮಗೆ ಹೇಳಲು ಬಯಸುತ್ತೇನೆ. ಅಂದರೆ ಅವರಿಗೆ ಚೆನ್ನಾಗಿ ಕಾಣುವುದು ಪ್ರತಿಷ್ಠೆಯ ವಿಷಯವಾಗಿದೆ. ಆದರೆ ಸಮಸ್ಯೆ ಎಂದರೆ ಅವರು ದೀರ್ಘಕಾಲೀನ ಮತ್ತು ನೈಸರ್ಗಿಕ ಹೊಳೆಯುವ ಚರ್ಮವನ್ನು ಬಯಸುತ್ತಾರೆ. ಇದಕ್ಕಾಗಿ ಅವರು ಮೇಕಪ್ ಅಜರಾವನ್ನು ಬಳಸುತ್ತಾರೆ. ಒಂದು ಮಿತಿಯೊಳಗೆ ಅವರ ಗಮನವು ನೈಸರ್ಗಿಕ ಹೊಳೆಯುವ ಮತ್ತು ನಯವಾದ ತ್ವಚೆಯ ಮೇಲೆ ಕೇಂದ್ರೀಕೃತವಾಗಿರುತ್ತದೆ ಮತ್ತು ಅದಕ್ಕಾಗಿಯೇ ಅವರು ವಿಭಿನ್ನ ಚರ್ಮದ ವಾಡಿಕೆಯ ಮತ್ತು ಫೇಶಿಯಲ್ಗಳನ್ನು ಅನುಸರಿಸುತ್ತಾರೆ. ಟ್ರೀಟ್ಮೆಂಟ್ ಅನ್ನು ಬಳಸುವುದು ದೊಡ್ಡ ವಿಷಯವಾಗಿದೆ ಮತ್ತು ಇದು ಸಾಕಷ್ಟು ಶ್ರಮವನ್ನು ತೆಗೆದುಕೊಳ್ಳುತ್ತದೆ. ಮತ್ತು ಎರಡನೇದಾಗಿ, ನೀವು ನೈಸರ್ಗಿಕ ಗಾಜಿನ ಚರ್ಮವನ್ನು ಹೊಂದಲು ಬಯಸಿದರೆ ಈ ಎಲ್ಲ ವಿಷಯಗಳನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಭಾರತೀಯರ ಚರ್ಮದ ಅನೇಕ ಅಂಶಗಳ ಮೇಲೆ ಅವಲಂಬಿತವಾಗಿದೆ. ಅದರಲ್ಲಿ ಮೊದಲನೆಯದು, ನಾವು ಕೊರಿಯಾದ ಹವಾಮಾನದ ಬಗ್ಗೆ ಮಾತನಾಡಿದರೆ ಅಲ್ಲಿನ ಹವಾಮಾನವು ತಂಪಾಗಿರುತ್ತದೆ ಮತ್ತು ತೇವಾಂಶದಿಂದ ಕೂಡಿರುತ್ತದೆ. ಇದು ಚರ್ಮಕ್ಕೆ ಜಲ ಸಂಚಯನವನ್ನು ನೀಡುತ್ತದೆ. ಆದರೆ ಇದಕ್ಕೆ ವಿರುದ್ಧವಾಗಿ ಭಾರತದ ಪ್ರತಿಯೊಂದು ಪ್ರದೇಶದಲ್ಲಿ ಹವಾಮಾನವು ವಿಭಿನ್ನವಾಗಿರುತ್ತದೆ. ಕೆಲವು ಸ್ಥಳಗಳಲ್ಲಿ ಅದು ತಂಪಾಗಿರುತ್ತದೆ, ಕೆಲವು ಸ್ಥಳಗಳಲ್ಲಿ ಬಿಸಿಯಾಗಿರುತ್ತದೆ, ಕೆಲವು ಸ್ಥಳಗಳಲ್ಲಿ ಇದು ಎಲ್ಲ ಮೂರು ಋತುಗಳ ವಿಭಿನ್ನ ಬದಲಾವಣೆಗಳನ್ನು ಹೊಂದಿರುತ್ತದೆ. ಇದು ಚರ್ಮದ ರಚನೆ ಮತ್ತು ಗಂಟಲಿನ ಹಾನಿ ಮಾಡುತ್ತದೆ. ಮಾಲಿನ್ಯವು ನಮ್ಮ ಚರ್ಮದ ಮೇಲೆ ಸುಕ್ಕುಗಳು ಕಾಣಿಸಿಕೊಳ್ಳುವ ಸ್ವತಂತ್ರ ರಾಡಿಕಲ್ಗಳ ಮೂಲಕ ಚರ್ಮದ ಮೇಲೆ ಪರಿಣಾಮ ಬೀರುತ್ತದೆ. ಒಂದು ಸಮೀಕ್ಷೆಯ ಪ್ರಕಾರ ಪ್ರತಿ ವಾರವೂ ಸುಮಾರು 45% ಜನರು ಫಾಸ್ಟ್ ಫುಡ್ ಅನ್ನು ತಿನ್ನುತ್ತಿದ್ದಾರೆ. ಆದರೆ ನಾವು ಕೊರಿಯನ್ ಜನರ ಬಗ್ಗೆ ಮಾತನಾಡಿದರೆ ನಿಯಮಿತ ಆಹಾರದಲ್ಲಿ ಸಾಕಷ್ಟು ತಾಜಾ ತರಕಾರಿಗಳು, ಹಣ್ಣುಗಳು, ಆಂಟಿ ಆಕ್ಸಿಡೆಂಟ್ಗಳು ಮತ್ತು ತ್ವಚೆ ಸ್ನೇಹಿ ಪೋಷಕಾಂಶಗಳಿಂದ ಸಮೃದ್ಧವಾಗಿರುವ ಹಣ್ಣುಗಳನ್ನು ಸೇವಿಸುತ್ತಾರೆ. ಆದರೆ ಕೊರಿಯನ್ನರು ಎಣ್ಣೆಯುಕ್ತ ಮತ್ತು ಮಸಾಲೆಯುಕ್ತ ವಸ್ತುಗಳನ್ನು ತಿನ್ನಲು ಇಷ್ಟಪಡುತ್ತಾರೆಯೇ? ಕೊರಿಯನ್ ಜನರು ಎಣ್ಣೆಯುಕ್ತ ಮತ್ತು ಮಸಾಲೆಯುಕ್ತ ಆಹಾರವನ್ನು ಎಂದು ಸೇವಿಸುವುದರಿಂದ ಚರ್ಮದ ಉರಿಯೂತ ಮತ್ತು ಮೊಡವೆಗಳಿಗೆ ಕಾರಣವಾಗಬಹುದು ಎಂದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಅವರಿಗೆ ಗೊತ್ತು ಮತ್ತು ಅವರ ಸಮಾಜದಲ್ಲಿ ಹೊಳೆಯುವ ಮುಖವು ಮಾನಸಿಕ ಸ್ಥಿತಿಯ ಸಂಕೇತವಾಗಿದೆ. ಆದ್ದರಿಂದ ಅವರು ಈ ರೀತಿಯ ಆಹಾರದ ಪದಾರ್ಥಗಳಿಂದ ದೂರವಿರುತ್ತಾರೆ ಮತ್ತು ಅಧ್ಯಯನದ ಪ್ರಕಾರ ನಾವು ಬದುಕಿರುತ್ತಿರುವ ಜೀವನ ಶೈಲಿ ಎಂದು ನಾನು ನಂಬುತ್ತೇನೆ. ಗ್ಲಾಸ್ನಲ್ಲಿ ತ್ವಚೆಯನ್ನು ಪಡೆಯುವುದು ತುಂಬಾ ಸವಾಲಿನ ಸಂಗತಿಯಾಗಿದೆ. ಆದರೆ ತ್ವಚೆಯ ಆರೈಕೆಯು ಗಂಭೀರವಾಗಿದೆ ಮತ್ತು ಹಾಗಾಗಿ ಅದರ ಬಗ್ಗೆ ಯೋಚಿಸಿ ಟ್ರಾಫಿಕ್ ಲೈಟ್ ಹಸಿರು ಬಣ್ಣಕ್ಕೆ ತಿರುಗುವವರೆಗೆ ಕಾಯಲು ಸಾಧ್ಯವಿಲ್ಲ. ಇದು ಅಂತಿಮವಾಗಿ ಬರುತ್ತದೆ. ಕೊರಿಯನ್ ಜನರ ತಳಿಶಾಸ್ತ್ರವು ನಮಗಿಂತ ಭಿನ್ನವಾಗಿದೆ. ಕೊರಿಯನ್ನರ ಚರ್ಮವು ನೈಸರ್ಗಿಕವಾಗಿ ಬೆಳ್ಳಗಿರುತ್ತದೆ ಮತ್ತು ಹೊರೆ ಪಾರದರ್ಶಕವಾಗಿರುತ್ತದೆ. ಭಾರತೀಯರ ತ್ವಚೆಯು ಬೇಗನೆ ಟ್ಯಾನ್ ಆಗುತ್ತದೆ ಮತ್ತು ವಯಸ್ಸು ಹೆಚ್ಚಾದಂತೆ ತ್ವಚೆಯ ಸ್ಥಿತಿಸ್ಥಾಪಕತ್ವವು ಕಡಿಮೆಯಾಗಲು ಪ್ರಾರಂಭಿಸುತ್ತದೆ. ನಾವು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಮತ್ತು ಅನ್ವಯಿಸಿದರೆ ನಮ್ಮ ಈ ಸ್ಕಿನ್ ಸಹ ಕೊರಿಯನ್ನರಂತೆ ಹೊಳಪನ್ನು ಪಡೆಯಬಹುದು. ಆದರೆ ಇದಕ್ಕಾಗಿ ನೀವು ಈ 5 ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಅಮೆರಿಕನ್ ಅಕಾಡೆಮಿ ಆಫ್ ಡರ್ಮಟಾಲಜಿಯ ವರದಿಯ ಪ್ರಕಾರ ಸ್ಕಿನ್ನಲ್ಲಿ ಒತ್ತಡದಿಂದ ಬಿಡುಗಡೆಯಾಗುವ ಕಾಲಜನ್ ಮತ್ತು ಎಲಾಸ್ಟಿನ್ ಅನ್ನು ಮುರಿಯುತ್ತೇವೆ ಮತ್ತು ಅದನ್ನು ಮತ್ತೆ ಪುನರುಜ್ಜೀವನಗೊಳಿಸಲು ಅನುಮತಿಸುವುದಿಲ್ಲ. ಈಗ ಇದರ ಪರಿಣಾಮವೆಂದರೆ ನಮ್ಮ ಮುಖಗಳು ವಯಸ್ಸಾದಂತೆ ತೊಳೆಯಲ್ಪಡುತ್ತವೆ. ನಾವು ಸ್ಟ್ರೆಸ್ನಲ್ಲಿರುವಾಗ ಮೊಡವೆಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಕಾರ್ಟಿಸೋಲ್ ಎಂಬ ಹಾರ್ಮೋನ್ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗಲು ಪ್ರಾರಂಭಿಸುತ್ತದೆ. ಇದು ದೇಹದಲ್ಲಿ ತೈಲ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ ಮತ್ತು ಚರ್ಮದಲ್ಲಿ ಎಣ್ಣೆಯು ಸಾಮಾನ್ಯಕ್ಕಿಂತ ಹೆಚ್ಚಾದರೆ ಮೊಡವೆಗಳು ಹೆಚ್ಚಿಸುತ್ತದೆ. ಗಾಜಿನ ಚರ್ಮದಂತೆ ಕಾಣಲು ಇತರ ಪ್ರಮುಖ ವಿಷಯವೆಂದರೆ ಜಲಸಂಚಯನ. ಭಾರತೀಯರು ಇದರ ಬಗ್ಗೆ ಬಹಳ ಕಡಿಮೆ ಗಮನ ಹರಿಸುತ್ತೇವೆ. ನಮ್ಮ ಚರ್ಮವು ಮೃದುವಾಗಿ ಮತ್ತು ಆರೋಗ್ಯಕರವಾಗಿದ್ದಾಗ ಮಾತ್ರ ನಮ್ಮ ಚರ್ಮವು ಯುವಕರಂತೆ ಹೊಳೆಯುತ್ತದೆ. ಸ್ಥಿತಿಸ್ಥಾಪಕತ್ವವು ಸರಿಯಾಗಿರಬೇಕು ಎಂದರೆ ಯಾರಾದರೂ ನಿಮ್ಮ ಕೆನ್ನೆಗಳನ್ನು ಸ್ಪರ್ಶಿಸಿದಾಗ ನಿಮ್ಮ ಕೆನ್ನೆಯ ಬೊಜ್ಜು ಕೆಲವು ಸೆಕೆಂಡ್ಗಳಲ್ಲಿ ಸಾಮಾನ್ಯವಾಗುತ್ತದೆ. ಆದರೆ ಅದನ್ನು ಕಾಪಾಡಿಕೊಳ್ಳಲು ಅದನ್ನು ಹೊರಗಿನಿಂದ ಮಾತ್ರವಲ್ಲದೆ ಒಳಗಿನಿಂದಲೂ ಶಕ್ತಿ ತುಂಬಬೇಕು. ಈಗ ಇದಕ್ಕಾಗಿ ನೀವು ದಿನವಿಡೀ 8ರಿಂದ 10 ಗ್ಲಾಸ್ ನೀರನ್ನು ಕುಡಿಯಬಹುದು ಅಥವಾ ತೆಂಗಿನಕಾಯಿ ನೀರು, ಸೌತೆಕಾಯಿ ಮತ್ತು ಕಲ್ಲಂಗಡಿಯ ಹಣ್ಣುಗಳಂತಹ ಹಣ್ಣುಗಳನ್ನು ಸೇವಿಸಬಹುದು. ಇದು ನಿಮ್ಮ ದೇಹವನ್ನು ನೈಸರ್ಗಿಕವಾಗಿ ಹೈಡ್ರೀಕರಿಸುವ ಮತ್ತೊಂದು ಮಾರ್ಗವಾಗಿದೆ. ಇನ್ನೊಂದು ಮಾರ್ಗವೆಂದರೆ ಹರ್ಬಲ್ ಟೀ ಮತ್ತು ಡಿಟಾಕ್ಸ್. ಇವು ನಿಮ್ಮ ದೇಹದಿಂದ ವಿಷವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಇದರ ನಂತರ ಮುಂದಿನ ಪ್ರಮುಖ ವಿಷಯವೆಂದರೆ ಆರೋಗ್ಯಕರ ಆಹಾರ. ಗಾಜಿನ ಚರ್ಮದ ದೊಡ್ಡ ರಹಸ್ಯವನ್ನು ನಿಮ್ಮ ಆಹಾರದಲ್ಲಿ ಮರೆ ಮಾಡಲಾಗಿದೆ. ಈ ವಿಡಿಯೋದ ಆರಂಭದಲ್ಲಿ ನಾನು ಒಂದು ವಿಷಯವನ್ನ ಹೇಳಿದ್ದೇನೆ. ಕೇವಲ 28 ದಿನಗಳಲ್ಲಿ ನಿಮ್ಮ ಸ್ಕಿನ್ glass skin ಮಾಡಬಹುದು. ಏಕೆಂದರೆ ಪ್ರತಿ 28 ದಿನಗಳ ನಂತರ ನಮ್ಮ ಚರ್ಮವು ಸಂಪೂರ್ಣವಾಗಿ ತಾಜಾ ಆಗುತ್ತದೆ. ಅದು ತುಂಬಾ ಶುದ್ಧವಾಗಿರುತ್ತದೆ. ಆದರೆ ಈ ಹೊಸ ಚರ್ಮದ ಕೋಶಗಳು ಈ 28 ದಿನಗಳಲ್ಲಿ ನಾವು ತಿನ್ನುವ ಪದಾರ್ಥಗಳಿಂದ ರೂಪುಗೊಂಡಿವೆ. ಆದ್ದರಿಂದ ನಾವು ನಮ್ಮ ಆಹಾರವನ್ನು ಆರೋಗ್ಯಕರವಾಗಿ ಇಟ್ಟುಕೊಳ್ಳಬೇಕು. ಇದಕ್ಕಾಗಿ ನೀವು ಅಧಿಕ ತೂಕ ಹೊಂದಿದ್ದರೆ ನೀವು ವ್ಯಾಯಾಮ ಮಾಡಬೇಕು. ವಾಸ್ತವವಾಗಿ ಒಮ್ಮೆ ನನ್ನ ಕುಟುಂಬದ ಸದಸ್ಯರು ಸಹ ಇದೇ ವಿಷಯವನ್ನ ನನಗೆ ಹೇಳಿದರು. ನಿತ್ಯ ದಿನಚರಿಯ ಬಗ್ಗೆ ಮಾತನಾಡುವಾಗ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ವ್ಯಾಯಾಮವು ನಿಮ್ಮ ದೇಹವನ್ನು ಫಿಟ್ ಹಾಗೆ ಇಡುವುದು ಮಾತ್ರವಲ್ಲದೆ ನಿಮ್ಮ ಚರ್ಮಕ್ಕೂ ಒಳ್ಳೆಯದು. ನಿಯಮಿತವಾಗಿ ಕೆಲವು ವ್ಯಾಯಾಮಗಳನ್ನು ಮಾಡುವ ಜನರು ತಮ್ಮ ದೇಹದಲ್ಲಿ ಉತ್ತಮ ರಕ್ತ ಪರಿಚಲನೆಯನ್ನು ಹೊಂದಿರುತ್ತಾರೆ ಎಂಬುದಕ್ಕೆ ಸಾಕಷ್ಟು ಪುರಾವೆಗಳಿವೆ. ನಿಮ್ಮ ದೇಹದಲ್ಲಿ ರಕ್ತ ಪರಿಚಲನೆ ಸರಿಯಾಗಿ ಆಗುತ್ತಿದ್ದರೆ ನಿಮ್ಮ ಮುಖದ ಮೇಲೆ ನಿಜವಾದ ಹೊಳಪನ್ನು ಅನುಭವಿಸಲು ಪ್ರಾರಂಭಿಸುತ್ತದೆ. ನಾವು ವ್ಯಾಯಾಮ ಮಾಡುವಾಗ ದೇಹದಿಂದ ವಿಷಕಾರಿ ಅಂಶಗಳು ಹೊರಬರುತ್ತವೆ. ಆದರೆ ನೀವು ಯೋಗ ಮತ್ತು ಧ್ಯಾನವನ್ನು ಸಹ ಪ್ರಯತ್ನಿಸಬಹುದು. ಇದು ದೇಹ ಮತ್ತು ಶಿಶ್ನಕ್ಕೆ ಯಾವುದೇ ಉದ್ವೇಗವನ್ನು ನೀಡುವುದಿಲ್ಲ. ನಾನು ಅನೇಕ ಸ್ನೇಹಿತರನ್ನ ಹೊಂದಿದ್ದೇನೆ. ಅವರ ಪ್ರಕಾರ ತ್ವಚೆಯ ಆರೈಕೆ ಎಂದರೆ ದಿನಕ್ಕೆ 2 ಬಾರಿ ಸಾಬೂನಿನಿಂದ ಮುಖವನ್ನು ತೊಳೆಯುವುದು. ನಿಮ್ಮ ಮುಖದ ಮೇಲೆ ಗಾಜಿನ ಚರ್ಮವನ್ನು ಅನ್ವಯಿಸಲು ನೀವು ಸರಿಯಾದ ತ್ವಚೆಯ ದಿನಚರಿಯನ್ನು ಅನುಸರಿಸಬೇಕು ಎಂದು ಅರ್ಥ ಮಾಡಿಕೊಳ್ಳಿ. ಸ್ವಲ್ಪ ಸರಳ ಭಾಷೆಯಲ್ಲಿ ವಿವರಿಸುತ್ತೇನೆ. ಚರ್ಮದ ಆರೈಕೆಯಲ್ಲಿ 4 ಹಂತಗಳಿವೆ. ಆದ್ದರಿಂದ ದಿನ ನೀವು ಫೇಸ್ ಮಾಸ್ಕ್ ಅನ್ನು ಸಹ ಪ್ರಯತ್ನಿಸಬಹುದು. ಸುಲಭವಾದದ್ದು ಸೀಟ್ ಮಾಸ್ಕ್. ಸೀಟ್ ಮಾಸ್ಕ್ ಬಳಕೆ ಕೊರಿಯನ್ ಜನರಿಗೆ ಚರ್ಮದ ಆರೈಕೆ ಮಾರುಕಟ್ಟೆಯಲ್ಲಿ ತುಂಬಾ ಸಾಮಾನ್ಯವಾಗಿದೆ. ಈ ಮುಖವಾಡವು ಚರ್ಮವನ್ನು ತ್ವರಿತವಾಗಿ ರಿಫ್ರೆಶ್ ಮಾಡುತ್ತದೆ ಮತ್ತು ಪುನರುಜ್ಜೀವನಗೊಳಿಸುತ್ತದೆ. ಇದು ಚರ್ಮಕ್ಕೆ ತೇವಾಂಶ ಮತ್ತು ಪೋಷಕಾಂಶಗಳನ್ನು ನೀಡುತ್ತದೆ. ಇದಕ್ಕಾಗಿ ನೀವು ತಣ್ಣಗಾಗಲು ಅಕ್ಕಿಯ ನೀರನ್ನ ಫ್ರಿಡ್ಜ್ನಲ್ಲಿ ಇಡಬೇಕು. ನಂತರ ಸ್ವಲ್ಪ ತಣ್ಣಗಾದ ನಂತರ ಸ್ಪ್ರೇ ಅಥವಾ ಹತ್ತಿಯ ಸಹಾಯದಿಂದ ಮುಖಕ್ಕೆ ಹಚ್ಚಿ. ಈ ಚರ್ಮವು ಮೃದುವಾಗುತ್ತದೆ. ಮೃದು ಮತ್ತು ಪ್ರಕಾಶಮಾನವಾದ ಚರ್ಮವನ್ನು ಪಡೆಯಲು ಸೌತೆಕಾಯಿ ಮತ್ತು ಮೊಸರು ಮುಖವಾಡ. ನೀವು ಮೊದಲು ಸೌತೆಕಾಯಿಯನ್ನು ಪೇಸ್ಟ್ ಮಾಡಿ, ನಂತರ ಅದರಲ್ಲಿ ಮೊಸರು ಮಿಶ್ರಣ ಮಾಡಿ. ಈಗ ಈ ಪೇಸ್ಟನ್ನು ಮುಖಕ್ಕೆ ಹಚ್ಚಿ 10ರಿಂದ 15 ನಿಮಿಷ ನಂತರ ತಣ್ಣೀರಿನಿಂದ ಮುಖ ತೊಳೆದರೆ ಮುಖದಲ್ಲಿ ಗ್ಲೋ ಜೊತೆಗೆ ಮುಖದಲ್ಲಿ ಸ್ವಾಭಾವಿಕ ಆಕರ್ಷಣೆಯನ್ನು ಪಡೆಯಬಹುದು. ಇಲ್ಲದಿದ್ದರೆ ನೀವು ಸೌಂದರ್ಯವರ್ಧಕಗಳನ್ನು ಬಳಸಿಕೊಂಡು ಅದನ್ನು ಹೆಚ್ಚಿಸಬಹುದು. ಅಂತಹ ಹೊಳೆಯುವ ಮುಖದ ಹೊಳಪನ್ನ ಜನರನ್ನು ನಿಮ್ಮತ್ತ ಸೆಳೆಯುವ ಆಕರ್ಷಣೆಯೂ ಇದೆ. ನಿಮ್ಮ ಪೂರ್ಣ ಹೃದಯದಿಂದ ಬ್ರಹ್ಮಚರ್ಯವನ್ನು ಅನುಸರಿಸಿ. ಎಲ್ಲಿಯವರೆಗೆ ನಿಮ್ಮ ವೀರ್ಯವನ್ನು ನೀವು ದೀರ್ಘಕಾಲ ಉಳಿಸುತ್ತೀರೋ ಆಗ ಅದೇ ವೀರ್ಯವು ನಿಮ್ಮ ಮುಖದ ಮೇಲೆ ಭವಿಷ್ಯವ ಹೊಳೆಸುತ್ತದೆ. ಜನರು ಸ್ವಾಮಿ ವಿವೇಕಾನಂದ ಅವರ ಕಥೆಯನ್ನು ಕೇಳಿರಬೇಕು. ಒಬ್ಬ ಅಮೆರಿಕನ್ ಮಹಿಳೆ ಸ್ವಾಮೀಜಿ ಅವರಿಗೆ, ನಿನ್ನನ್ನು ಮದುವೆಯಾಗಲು ಬಯಸುತ್ತೇನೆ, ಇದರಿಂದ ನಾನು ನಿಮ್ಮಂತಹ ಪ್ರಕಾಶಮಾನವಾದ ಮಕ್ಕಳಿಗೆ ಜನ್ಮ ನೀಡುತ್ತೇನೆ ಎಂದು ಹೇಳುತ್ತಾಳೆ. ಇದಕ್ಕೆ ಪ್ರತಿಕ್ರಿಯಿಸಿದ ಸ್ವಾಮೀಜಿ, ನೀವು ತಾಯಿಯಾಗಬೇಕಾದರೆ ನನ್ನನ್ನು ನಿನ್ನ ಮಗನಾಗಿ ದತ್ತು ತೆಗೆದುಕೊಳ್ಳಿ ಎಂದರು. ಬಾಬಾ ರಾಮದೇವ್ ಅವರ ಹೆಸರನ್ನು ನೀವು ಕೇಳಿರಬಹುದು. ಲಾಸ್ ಏಂಜಲೀಸ್ನ ಮಹಿಳೆಯೊಬ್ಬರು ಅವನನ್ನು ಪ್ರೀತಿಸಿದ ಘಟನೆಯನ್ನು ವಿವರಿಸಿದರು. ಸುಂದರವಾದ ಮತ್ತು ಆಕರ್ಷಕವಾದ ಮುಖವನ್ನು ಪಡೆಯಲು ಬ್ರಹ್ಮಚರ್ಯವು ಅವಶ್ಯಕವಾಗಿದೆ ಎಂದು ನಾನು ಭಾವಿಸುತ್ತೇನೆ ಮತ್ತು ನೀವು ಗಾಜಿನ ಚರ್ಮವನ್ನು ಪಡೆಯುವ ಬಗ್ಗೆ ಎಲ್ಲ ಸತ್ಯಗಳನ್ನು ಅರ್ಥ ಮಾಡಿಕೊಂಡಿರಬೇಕು. ಮತ್ತು ಈ ವಿಡಿಯೋದಿಂದ ನೀವು ಏನನ್ನಾದರೂ ಕಲಿತಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.